Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಇವತ್ತು ನನ್ನ ಫ್ರೆಂಡ್ ಮನೆಗೆ ಹೋಗಿದ್ವು. ಅವಾಗ ಅವ್ರ ಮನೆಯಿಂದನೇ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆಯೇ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಯಾರಿಗಾರು ಶೇರ್ ಮಾಡಿಲ್ಲ ಅಂದರೆ ಶೇರ್ ಮಾಡಿ. ಈ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗಲ್ಲಿ ಎಲ್ಲೆಲ್ಲ ಹೋಗಿದ್ದು, ಏನೆಲ್ಲ ಮಾಡ್ದು ಅಂತ ತೋರಿಸ್ತೀನಿ. ಇವತ್ತಿನ ಏನು ಸ್ಪೆಷಲ್ ಅಂದರೆ, ಹಸ್ಬೆಂಡ್ಗೆ ವರ್ಕ್ ಇತ್ತು, ನಾವು ಫ್ರೀಯಾಗಿದ್ದೆ ಮನೇಲಿ. ಹಾಗಾಗಿ ಮಗನ್ ಕೂಡ ಸ್ಕೂಲಿಗೆ ರಜೆ ಇತ್ತು. ಅಂದು ಒಂದೇ ಆಟ, ಮಣ್ಣಲ್ಲಿ ಆಡಬೇಕು, ಮಣ್ಣಲ್ಲಿ ಆಟ ಆಡಬೇಕು, ಮಣ್ಣಲ್ಲಿ ಆಟ ಆಡಬೇಕು ಅಂತ. ಸರಿ, ಇಲ್ಲೆಲ್ಲೂ ಮಣ್ಣು ಸಿಗಲ್ಲಪ್ಪ ಚೆನ್ನಾಗಿರೋದು ಆಟ ಆಡೋದಕ್ಕೆ ಅಂತ ಅಂದಿದ್ಕೆ, ನಾವು ಮುಂಚೆ ಇದ್ವಲ್ಲ ಅಲ್ಲಿಗೆ ಹೋಗೋಣ, ಅಲ್ಲಿ ಇತ್ತಲ್ಲ ಅಲ್ಲಿ ಆಟ ಆಡೋಣ ಅನ್ನೋನು. ಅಲ್ಲಿ ಮುಂಚೆ ಅಂದರೆ ಸ್ವಲ್ಪ ಹಳ್ಳಿ ಥರ ಇತ್ತು, ಸಿಗೋದು ಮಣ್ಣು ಅಂದರೆ ಈ ಹೊಲ ಎಲ್ಲ ಇರೋದು ಅಂತ ಹತ್ರ ಬಿಡ್ತಿದ್ವಿ ಆಟ ಆಡೋದಕ್ಕೆ. ಇವಾಗ ಅಲ್ಲೂ ಕೂಡ ಎಲ್ಲ ಸಿಟಿ ಥರ ಆಗಿದೆ, ಸ್ವಲ್ಪ ಕಮ್ಮಿನೇ ಅಲ್ಲೂ ಸಿಗೋದು. ಹಾಗಾಗಿ ನನ್ನ ಫ್ರೆಂಡು ಫೋನ್ ಮಾಡಿದಾಗಲೂ ಇವನು ಅದನ್ನೇ ಕೇಳ್ತಿದ್ದ, ಆಂಟಿ ನಿಮ್ಮ ಮನೆ ಹತ್ರ ಮಣ್ಣಿದೆಯಾ, ಬರಬೇಕು ನಾನು ಆಟ ಆಡಬೇಕು ಅಂತ ಎಲ್ಲ. ಅದಕ್ಕೆ ಅವರು ಕರ್ಕೊಂಬನ್ನಿ, ರಜಾ ಇರುತ್ತಲ್ಲ ಅಂತ ಎಲ್ಲ ಮಾತಾಡ್ತಿದ್ರು. ಇವರು ಹಸ್ಬೆಂಡು ಕೂಡ ಸಾಟರ್ಡೆ ಗಾಡೀಲಿ ಹೋಗ್ತೀನಿ ಬರ್ತೀರಾ ಅಂತ ಕೇಳಿದ್ರು. ಸರಿ ಬರ್ತೀವಿ ಅಂತ ಹೊರಟು ಹೋದ್ವಿ. ಹೋಗೋ ಅಷ್ಟರಲ್ಲಿ ಒಂದು 10, 10:30 ಆಗೋಗ್ಬಿಡ್ತು. ಮನೇಲಿ ಇಲ್ಲಿ ಹೊರಡೋದೇ ಸ್ವಲ್ಪ ಲೇಟ್ ಮಾಡಿದ್ವಿ. ಇವನು ಕೂಡ ಲೇಟಾಗಿದ್ದ, ಹಾಗಾಗಿ ಹೊರಡೋ ಅಷ್ಟರಲ್ಲಿ ಲೇಟ್ ಆಯಿತು. ಹೋದ್ಮೇಲೆ ಅಲ್ಲಿ ಅವ್ರ ಮನೆಯಲ್ಲೇ ಟಿಫನ್ ಕೂಡ ಮಾಡ್ಕೊಂಡ್ವಿ. ಟಿಫನ್ ಏನು ನಾನು ಮಾಡಿದೆ, ಬಟ್ ತಿನ್ನೋಕ್ಕಾಗಿರ್ಲಿಲ್ಲ, ಅವನು ಕೂಡ ತಿಂದಿರಲಿಲ್ಲ. ಪಪ್ಪಾಯಿ ಕಟ್ ಮಾಡಿದ್ದೆ, ಪಪ್ಪಾಯಿ ತಿಂದಿದ್ದ. ಅಲ್ಲಿಗೆ ಹೋದ್ಮೇಲೆ ಎಲ್ಲರೂ ಟಿಫನ್ ಮಾಡ್ಕೊಂಡ್ವು. ನೋಡಿ, ಅವ್ರ ಮನೇಲಿ ನಾವು ಹೋಗಿದ್ದೀವಿ ಅಂತ ಸ್ಪೆಷಲ್ ನಮಗೆ ರವೆ ಉಂಡೆ ಮಾಡಿಕೊಟ್ಟಿದ್ದಾರೆ. ನನ್ನ ಮಗಂಗೆ ಇಷ್ಟ ತುಂಬ. ಹಾಗಾಗಿ ಹಾಗೆ ಅವ್ರ ಮನೆ ಗಾರ್ಡನ್ ಎಲ್ಲ ನಿಮ್ಗೆ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲೆಲ್ಲ ಸ್ವಲ್ಪ ಇಂಡೋರ್ ಪ್ಲಾಂಟ್ಸ್ ಇಟ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿದ್ದಾವೆ. ಹಾಗೆ ಇವಳು ಅವ್ರ ಮಗಳು ಚಿಕ್ಕೋಳು, ಫಸ್ಟು ಟಿಫನ್ ಮಾಡುವಾಗ ತೋರಿಸಿದ್ದು. ಅವ್ರ ಮಗಳು ದೊಡ್ಡೋಳು, ಆಶಾ ಅಂತ ನನ್ನ ಫ್ರೆಂಡು. ಅವ್ರ ಮಗಳು ನನ್ನ ಮಗಂಗೆ ಫ್ರೆಂಡ್ ಆಗಿದ್ರಿಂದ ನನಗೂ ಫ್ರೆಂಡ್ ಆಗಿದ್ದು. ಹಾಗಾಗಿನೇ ವಾಕಿಂಗ್ ಹೋಗ್ತಿದ್ವಿ ಅಲ್ಲಿದ್ದಾಗ, ಅವಾಗ ಪರಿಚಯ ಆಗಿದ್ರು, ಹಂಗಾಗಿ ಫ್ರೆಂಡ್ ಆಗಿದ್ದು. ನಾನು ಅವ್ರ ಹತ್ರನೇ ಟೈಲರಿಂಗ್ ಕೂಡ ಕಲ್ತ್ಕೊಂಡಿದ್ದು. ನೋಡಿ, ಅವರು ಟೆರೆಸಲ್ಲಿ ಎಷ್ಟು ಗಿಡ ಬೆಳೆಸ್ಕೊಂಡಿದ್ದಾರೆ. ಟೆರೆಸ್ ಖಾಲಿ ಬಿಟ್ಟು ಸುಮ್ಮನೆ ವೇಸ್ಟ್ ಮಾಡೋದ್ರ ಬದಲು ಈ ಥರ ಪಾಟಲ್ಲಿ ಗಿಡಗಳು ಬೆಳೆಸ್ಕೊಂಡೋದ್ರಿಂದ ಮನೆಗೂ ಯೂಸ್ ಆಗುತ್ತೆ. ಹಾಗೆ ಟೆರೆಸ್ ಕೂಡ ತುಂಬ ಬಿಸಿಲಿಗೆ ಕಾದು ಒಳಗಡೆ ಸೆಕೆ ಥರ ಕಾವೆಲ್ಲ ಆಗಲ್ಲ, ಕೂಲಾಗಿರುತ್ತೆ ಮನೆ ಒಳಗಡೆ. ಈ ಥರ ಮೇಲ್ ಗಿಡ ಬೆಳೆಸ್ಕೊಂಡಿರೋದ್ರಿಂದ ಯಾವಾಗಲೂ ನಾವು ಗಿಡಕ್ಕೆ ನೀರು ಹಾಕ್ತಿರ್ತೀವಿ. ಬಿಸಿಲಿಂದ ಆಗೋ ಹೀಟ್ ಎಷ್ಟೋ ಕಮ್ಮಿ ಆಗುತ್ತೆ ನಾವು ಯಾವಾಗಲೂ ಗಿಡಕ್ಕೆ ನೀರು ಹಾಕೋದ್ರಿಂದ. ಎಷ್ಟೇ ಫ್ಯಾನು ಏನೇ ಹಾಕ್ಕೊಂಡ್ರು. ಆದರೆ ಈ ಥರ ಪ್ಲ್ಯಾಂಟ್ಸ್ ಬೆಳೆಸ್ಕೊಂಡ್ರಂತೂ ತುಂಬ ತಣ್ಣಗಿರುತ್ತೆ ಮನೆ. ಅವರು ಅದನ್ನೇ ಹೇಳ್ತಾರೆ, ಮುಂಚೆ ಎಲ್ಲ ತುಂಬ ಬಿಸಿಲಿಗೆ ಇರೋಕ್ಕಾಗ್ತಿರ್ಲಿಲ್ಲ ಮನೆ ಒಳಗಡೆ, ಸೆಕೆ ಅಂತೂ ತಡ್ಕೊಳಕ್ಕಾಗ್ತಿರ್ಲಿಲ್ಲ. ಇವಾಗ ಸ್ವಲ್ಪ ಗಿಡ ಬೆಳೆಸಿದ್ಮೇಲೆ ಎಷ್ಟೋ ಕಂಟ್ರೋಲ್ ಆಗಿದೆ. ನಾವು ಈ ಕೆಲಸ ಮುಂಚೆನೆ ಮಾಡಬೇಕಿತ್ತು ಅಂತ ಎಲ್ಲ ಅಂತಿರ್ತಾರೆ. ಆದರೆ ಇವಾಗ ಇಷ್ಟೊಂದು ಇಟ್ಕೊಂಡಿದ್ದೀರ, ಇವನ್ನೇ ಮೇಂಟೈನ್ ಮಾಡೋದಕ್ಕಾಗಲ್ಲ ಅಂತೀರ, ಇನ್ನೂ ಬೆಳೆಸ್ಕೊಳಕ್ಕಾಗುತ್ತಾ ಅಂತ ನಾನು ಅಂತಿರ್ತೀನಿ ಅವ್ರನ್ನ. ಆದರೆ ಅವರು 1 ಅವರ್ ಆದ್ರೂ ಇದಕ್ಕೆ ಟೈಮ್ ಕೊಡ್ತಾರೆ, ಮಾರ್ನಿಂಗ್ ಅಥವಾ ಈವ್ನಿಂಗು. ಹಾಗೆ ಪ್ರತಿದಿನ ನೋಡಿ, ಇದೊಂದು ಡ್ರ್ಯಾಗನ್ ಫ್ರೂಟ್ನ ಅವರು ಒಂದು ಪ್ಲಾಂಟ್ ಬೈ ಮಾಡಿದ್ರು ಡ್ರ್ಯಾಗನ್ ಫ್ರೂಟ್ದು. ಇಲ್ಲಿದೆ ನೋಡಿ ಅದು. ಇದ್ರಲ್ಲೇನೆ ತಂದಾಗಲೇ ಒಂದು ಕಟಿಂಗ್ ಕಟ್ ಮಾಡಿ ಹಾಕಿದ್ರು. ಅದು ಕೂಡ ಈಗ ಅಷ್ಟು ದೊಡ್ಡ ಪ್ಲಾಂಟ್ ಆಗಿದೆ. ಇದರಲ್ಲಿ ಇವಾಗ ಫ್ರೂಟ್ ಸೆಟ್ ಆಗಿದೆ. ಇನ್ನು ಫಸ್ಟ್ ಟೈಮ್ ಅಲ್ಲ, ಒಂದೇ ಫ್ರೂಟ್ ಆಗಿರೋದು. ಅವರು ತಂದಾಕಿ ಒಂದು 6-7 ಮಂತ್ಸ್ ಮೇಲೆ ಆಗಿರ್ಬೋದು ನನಗೆ ಗೊತ್ತಿರೋ ಹಾಗೆ. ತುಂಬ ಚೆನ್ನಾಗಿ ಬಂದಿದೆ ಡ್ರ್ಯಾಗನ್ ಫ್ರೂಟ್ ಪ್ಲಾಂಟ್ ಅಂತೂ. ಹಾಗೇನೆ ತುಂಬ ದಾಸವಾಳ ಈ ಥರ ಪ್ಲಾಂಟ್ಸು, ಫ್ಲವರ್ಸ್ದು, ಇನ್ನು ಹರ್ಬಲ್ ಪ್ಲಾಂಟ್ಸ್ಗಳು ಎಲ್ಲ. ಇವನು ಒಬ್ಬ ನನ್ನ ಮಗನ ಫ್ರೆಂಡು ಆರುಷ್ ಅಂತ, ಅವನು ಕೂಡ ನಾವು ಹೋಗಿದ್ದಕ್ಕೆ ಫೋನ್ ಮಾಡಿದ್ದಕ್ಕೆ ಬಂದಿದ್ರು. ಹಾಗೆ ಅವ್ರ ಜೊತೆ ಎಲ್ಲ ಮಾತಾಡಿ ಟೈಮ್ ಸ್ಪೆಂಡ್ ಮಾಡಿ ಊಟ ಎಲ್ಲ ಮುಗಿಸ್ಕೊಂಡು, ಹಸ್ಬೆಂಡ್ ಕೂಡ ವರ್ಕ್ ಮುಗಿಸ್ಕೊಂಡು ಅವ್ರ ಮನೆ ಹತ್ರನೇ ಬಂದರು. ಅಲ್ಲಿಂದ ಹೊರಟ್ವಿ ನಾವು. ನನಗೂ ಸ್ವಲ್ಪ ಕಟಿಂಗ್ಸ್ ಎಲ್ಲ ಕೊಟ್ಟಿದ್ರು ಮನೆಗೆ. ಹಾಗೆ ನಾನು ಸ್ವಲ್ಪ ಮಣ್ಣು ಬೇಕಿತ್ತು, ಕೆಲವೊಂದು ಪಾಟ್ ಖಾಲಿ ಇದ್ವು ಈಗ ಕಟಿಂಗ್ಸ್ ತಗೊಂಡಿರೋಕೆ, ಹಾಗೆ ಪಾಟ್ ಖಾಲಿ ಇದಾವಲ್ಲ ಎಲ್ಲ ಹಾಕೋದಕ್ಕೆ. ಅದಕ್ಕೆ ಹಸ್ಬೆಂಡ್ ಇಲ್ಲಿ ಕೇಳ್ತೀನಿ ಇರು, ಇಷ್ಟು ಚೆನ್ನಾಗಿದೆ ಮಣ್ಣು ತಗೊಂಡೋಗೋಣ ಅಂತ ಕೇಳೋಕೆ ಹೋಗಿದ್ರು. ಅಷ್ಟರಲ್ಲಿ ನನ್ನ ಮಗ ಮಣ್ಣಲ್ಲಿ ಆಟ ಆಡ್ಬೇಕು ಮನ್ಗಿದ್ದ ಅವ್ನು. ಆ್ಯಕ್ಚುಲಿ ಅಲ್ಲಿ ಹೊರಟಾಗ ಗಾಡಿ ಹತ್ತಿದ್ಮೇಲೆ ಮನ್ಕೊಂಡ. ಮನ್ಗಿರೋನ್ನ ಎಷ್ಟೊತ್ತು ಎತ್ಕೊಳಕ್ಕಾಗುತ್ತೆ ಅಂತ ನಾನು ಕಣ್ಬಿಟ್ಟು ನೋಡಿಲಿ ಮಣ್ಣಿಗೆ ಕರ್ಕೊಂಬಂದಿದ್ದೀವಿ ಆಟ ಆಡೋಕೆ ಅಂದ ತಕ್ಷಣ ಪಟ್ ಅಂತ ಎದ್ಬಿಟ್ಟ. ಎದ್ದ ತಕ್ಷಣ ನಾನು ಮಣ್ಣಲ್ಲಿ ಆಟ ಆಡೋಗು ಅಂತ ಕೆಂಪು ಮಣ್ಣಿದೆಯಲ್ಲ ಅಲ್ಲಿಗೆ ಬಿಟ್ರೆ ಅವನಿಗೆ ಅದಕ್ಕೆ ಹೋಗ್ತಿಲ್ಲ ಆಟ ಆಡೋಕೆ, ಈ ಡಸ್ಟಲ್ಲಿ ಆಟ ಆಡೋಕೆ ಬಂದಿದ್ದಾನೆ. ನನಗೆ ಈ ಮಣ್ಣು ಬೇಕಾ ಆ ಮಣ್ಣು ಬೇಡ ಅಂತ. ಅವನು ಊರಲ್ಲಿ ಈಗ ಮನೆ ಕೆಲಸಕ್ಕೆ ಅಂತ ಸ್ವಲ್ಪ ಡಸ್ಟ್ ಹಾಕ್ಸಿದ್ರು, ಮನೆ ಮುಂದೆ ಏನೋ ಕೆಲಸ ಮಾಡಿಸ್ತಿದ್ರು ಅವಾಗ ಅಲ್ಲಿ ಆಟ ಆಡಿ ಅಭ್ಯಾಸ ಮಾಡ್ಕೊಂಡ್ಬಿಟ್ಟು ಇದೇ ಮಣ್ಣು ಇದೇ ಚೆನ್ನಾಗಿರುತ್ತೆ ಆಟ ಆಡೋಕೆ ಅಂತ ಇದ್ರಲ್ಲೇ ಆಟ ಆಡೋಕೆ ಬರ್ತಾನೆ ಯಾವಾಗಲೂ. ಊರಾಗ ಹೋದಾಗ ಆಟ ಆಡ್ತಿರ್ತಾನಲ್ಲ ಅಭ್ಯಾಸ, ಹಾಗಾಗಿ ಇದಕ್ಕೆ ಆಟ ಆಡೋಕೆ ಬಂದ. ನೋಡಿ ಎಲ್ಲಿ ಅದನ್ನೆಲ್ಲ ಮಣ್ಣೆಲ್ಲ ಕೈಯಲ್ಲೆಲ್ಲ ಇದು ಮಾಡ್ಕೊಂಡು ಹೇಗೆ ಆಟ ಆಡ್ತಿದ್ದಾನೆ. ಅವನಿಗಂತೂ ಫುಲ್ ಖುಷಿಯಾಗಿದೆ, ಇವತ್ತು ಮಣ್ಣಲ್ಲಿ ಆಟ ಆಡೋಕೆ ಬಿಟ್ಬಿಡ್ತು ಅಮ್ಮ ಅಂದ್ಬಿಟ್ಟು. ಅಂದರೆ ಮಣ್ಣಲ್ಲಿ ಆಟ ಆಡೋಕೆ ಬಿಡಲ್ಲ ಅಂತ ಏನಿಲ್ಲ, ಮಣ್ಣಲ್ಲಿ ಆಟ ಆಡಬೇಕು ಮಕ್ಕಳು ಆ್ಯಕ್ಚುಲಿ. ಬಟ್ ಮಣ್ಣು ಸಿಗಲ್ಲ ಚೆನ್ನಾಗಿರೋ ಅಂಥದ್ದು, ಹಾಗಾಗಿ ಬಿಡಲ್ಲ. ಈ ಥರ ಡಸ್ಟಲ್ಲೆಲ್ಲ ಬಿಡಬಾರ್ದು ಆ್ಯಕ್ಚುಲಿ ಜಾಸ್ತಿ ಆಟ ಆಡೋದಕ್ಕೆ. ಈ ಥರ ಕೆಂಪುದು ಈ ಥರ ಮಣ್ಣಿರುತ್ತಲ್ಲ ನ್ಯಾಚುರಲ್ ಆಗಿ ಮಣ್ಣು, ಆ ಮಣ್ಣಲ್ಲಿ ಆಟ ಆಡಿದ್ರೆ ಏನು ಆಗಲ್ಲ ಕ್ಲೀನಾಗಿರೋವಂಥ ಮಣ್ಣಲ್ಲಿ. ಆಮೇಲೆ ನೀಟಾಗಿ ಹ್ಯಾಂಡ್ ವಾಶ್ ಮಾಡ್ಬೇಕು ಅಷ್ಟೇ ಮಕ್ಕಳಿಗೆ. ಹ್ಯಾಂಡ್ ವಾಶ್ ಆಗಲಿ ಎಲ್ಲ ಸ್ನಾನ ಮಾಡಿಸ್ದಾಗಲಿ ಸ್ವಲ್ಪ ಡೆಟಾಯಿಲ್ ಹಾಕಿ ನೀಟಾಗಿ ವಾಶ್ ಮಾಡಿ ತೊಳೆದ್ರೆ ಕ್ಲೀನಾಗಿರುತ್ತೆ, ಏನು ಇನ್ಫೆಕ್ಷನ್ಸ್ ಆಗಲ್ಲ. ನೋಡಿ ಇಲ್ಲಿಂದ ಹೊರಡಬೇಕು ಮಣ್ಣೆಲ್ಲ ತುಂಬಿಕೊಂಡು. ನಾವು ಕೆಂಪು ಮಣ್ಣು ತುಂಬಿಕೊಂಡು ಹೊರಡೋ ಅಷ್ಟರಲ್ಲಿ ಅವನು ಅಲ್ಲಿಗೆ ಬಂದು ಅಷ್ಟು ಹೈಟ್ ಇರೋ ಮಣ್ಣನ್ನ ಹತ್ತಿ ಒಬ್ಬನೇ ಇಳಿದು ಆಮೇಲೆ ಬಂದಿದ್ದು. ನಾವು ಒಂದು ಸ್ವಲ್ಪ ತುಂಬಿಕೊಂಡು ಒಂದು ಚೀಲದಷ್ಟು ಗಾಡೀಲಿ ಇಟ್ಕೊಂಡು ಹೊರಟ್ವಿ. ಇವತ್ತಿನ ವ್ಲಾಗ್ ಇದಾಗಿತ್ತು. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you, take care, bye bye.